ನಾವೇನು ಲಿಂಗವಂತರೋ, ವೀರಶೈವರೋ, ಹಿಂದೂಗಳೋ? ಬಹಳ ಜನ ಪ್ರಶ್ನೆ ಮಾಡ್ತಾ ಇದ್ರು, ಸಿರಿಗೆರೆ ಮಠ ಮೌನವಾಗಿದೆಯಲ್ಲ, ಏನು ಉತ್ತರ ಹೇಳ್ತಾ ಇಲ್ಲ. ಮೊನ್ನೆ ನಮ್ಮ ಸಂಘದ ಸರ್ವ ಸದಸ್ಯರ ಸಭೆ ನಡೆದಾಗ್ಲೂ ಕೂಡ ಈ ಪ್ರಶ್ನೆ ಬಂತು. ತಕ್ಷಣ ಗುರುಗಳು ಕೇಳಿದ್ರು, ನಿಮಗೆ ಓದೋ ಪ್ರವೃತ್ತಿ ಇದೆಯಾ, ಪತ್ರಿಕೆಗಳನ್ನ ಓದ್ತಾ ಇದ್ದೀರಾ? ನಾವು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಬಿಸಿಲು ಬೆಳದಿಂಗಳು ಅಂತ ಅಂಕಣವನ್ನ ಬರಿತಾ ಇದ್ದೇವೆ, ಈ ವಾರ ಬರೆದಿರುವಂಥ ಲೇಖನಗಳನ್ನ ಓದಿದ್ದೀರಾ? ಅಲ್ಲಿರುವಂಥ ಬಹುತೇಕ ಜನರಲ್ಲಿ ಕೈ ಎತ್ತಿದಂಥವ್ರು ಬೆರಳೆಣಿಕೆಯ ಜನ. ಅಂದ್ರೆ ನಮ್ಮ ಜನರಿಗೆ ಕೊಡೋದು ಗೊತ್ತಿದೆ, ಮಾತಾಡೋದು ಗೊತ್ತಿದೆ, ಓದುವ ಪ್ರವೃತ್ತಿ ಇಲ್ಲ. ಆವಾಗ ಗುರುಗಳು ಹೇಳಿದ್ರು, ನೋಡಪ್ಪ, ನಾವು ಸ್ಪಷ್ಟವಾಗಿ ಲೇಖನದಲ್ಲಿ ಉಲ್ಲೇಖ ಮಾಡಿದ್ದೇವೆ, ನಾವು ವೀರಶೈವರು ಅಲ್ಲ, ಹಿಂದೂಗಳು ಅಲ್ಲ, ನಿಜವಾದಂಥ ಲಿಂಗಾಯತರು. ಹನ್ನೆರಡನೇ ಈ ಲಿಂಗಾಯತ ಅನ್ನುವಂಥದ್ದು ಇವತ್ತು ಹುಟ್ಟಿರುವಂಥದ್ದಲ್ಲ, ಹನ್ನೆರಡನೇ ಶತಮಾನದಲ್ಲಿ ಅಸ್ತಿತ್ವಕ್ಕೆ ಬಂದಿರುವಂಥದ್ದು. ಇವತ್ತು ಲಿಂಗಾಯತ ವೀರಶೈವರಿದ್ದಾರೆ ಹೊರತಾಗಿ ವೀರಶೈವ ಲಿಂಗಾಯತರಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಗುರುಗಳು ಅದರಲ್ಲಿ ಬರೆದಿದ್ದಾರೆ. ಹಾಗಾಗಿ ಇವತ್ತದು ಹೊಸದಾಗಿ ಹುಟ್ಟಿದ್ದಲ್ಲ, ಈಗ ನಾವು ಅದಕ್ಕೆ ಹೋರಾಟ ಮಾಡಬೇಕಾಗಿಲ್ಲ. ಹೋರಾಟ ನಡೀತಾ ಇರೋದು ಯಾತಕ್ಕೆ ಅಂತಂದ್ರೆ, ಅಲ್ಪಸಂಖ್ಯಾತ ಧರ್ಮ ಅಂತ ಸಿಕ್ಕರೆ ನಮ್ಮ ಮಕ್ಕಳ ಶಿಕ್ಷಣಕ್ಕೆ, ನೌಕರಿಗೆ, ಉದ್ಯೋಗದಲ್ಲಿ ಬಡ್ತಿ ಪಡಲಿಕ್ಕೆ ಏನಾದರೂ ಸಹಾಯ ಆದೀತು ಅನ್ನೋ ಕಾರಣಕ್ಕೆ ಹೋರಾಟ ನಡೀತಿದೆ ಹೊರತಾಗಿ ಈ ಧರ್ಮ ಇವತ್ತು ಸ್ವತಂತ್ರ ಧರ್ಮ ಅಂತ ಹೇಳ್ಕೊಳ್ಳಿಕ್ಕಲ್ಲ ಅಂತ ಗುರುಗಳು ಸ್ಪಷ್ಟಪಡಿಸಿದ್ದಾರೆ. ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ, ಹನ್ನೆರಡನೇ ಶತಮಾನದಲ್ಲೇ ಇದರ ಅಸ್ತಿತ್ವಕ್ಕೆ ಬಂದಿದೆ. ಬಸವಣ್ಣನವರೇ ಈ ಧರ್ಮದ ಗುರುಗಳು, ವಚನ ಸಾಹಿತ್ಯವೇ ಈ ಧರ್ಮದ ಗ್ರಂಥ, ಇಷ್ಟಲಿಂಗವೇ ಈ ಧರ್ಮದ ಲಾಂಛನ. ಇದನ್ನು ನಾವೆಲ್ಲರೂ ಅಭಿಮಾನದಿಂದ ಹೇಳ್ಕೊಳ್ಬೇಕು. ಹೇಳ್ಕೊಳ್ಳೋದಷ್ಟೇ ಅಲ್ಲ, ಆಚರಣೆಯಲ್ಲೂ ತರಬೇಕು. ಇದು ಬರೀ ವಿಚಾರ ಪ್ರಚೋದಕವಾದಂಥ ಧರ್ಮ ಅಲ್ಲ, ವಿಚಾರ ಆಚಾರಗಳ ಸಂಗಮ ಲಿಂಗವಂತ ಧರ್ಮ. ಹಾಗಾಗಿ ಅಂಥ ವಿಚಾರ ಆಚಾರಗಳನ್ನು ಮೈಗೂಡಿಸಿಕೊಂಡು ನಿಜ ಲಿಂಗವಂತರಾಗಿ ಬಾಳೋಣ ಅಂತ ಹಾರೈಸಿ.